Our hearts beat to the city streets.
Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಲೆಮನ್ ರೈಸ್ ಬದಲು ಕ್ಯಾರೆಟ್ ರೈಸ್ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಕ್ಯಾರೆಟ್ ರೈಸ್ ಮಾಡ್ತಿದ್ದೆ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವಿಡಿಯೋ ಹಾಕಿದ್ದೀನಿ. ಏನಪ್ಪ ಕ್ಯಾರೆಟ್ ರೈಸಿಗೆ ಏನೆಲ್ಲ ಬೇಕಂತ ಅಂದರೆ, 2 ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ತೊಗೊಳ್ಳಿ. ನಮ್ಮನೆ ಇರಲಿಲ್ಲ, ಹಾಗಾಗಿ ತೊಗೊಂಡಿಲ್ಲ. ಆಯಿಲ್ ಬಿಟ್ಟು ಸಾಸಿವೆ ಹಾಕ್ತಿದ್ದೀನಿ. ಏನಿಲ್ಲ, ಸುಲಭವಾಗಿ ಮಾಡ್ಬೋದು, ಹಾಗೆ ಈಸಿ ರೆಸಿಪಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಚಿತ್ರಾನ್ನ ತಿಂದು ಅಥವಾ ಪುಳಿಯೋಗರೆ ತಿಂದು ಬೇಜಾರಾಗಿದ್ದರೆ ಈ ರೈಸ್ ಮಾಡ್ಕೊಳ್ಳಿ, ವಾವ್ ಸಖತ್ತಾಗಿರುತ್ತೆ. ಇವಾಗ ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ ಕಡಲೆಬೇಳೆ ಹಾಕ್ತಿದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬಹುದು, ಇಲ್ಲ ಅಂದರೆ ನಮಗೆ ಇಷ್ಟ ಇಲ್ಲ ಕಡಲೆಬೇಳೆ ಅಂದರೆ ಸ್ಕಿಪ್ ಮಾಡಿ. ಕಡಲೆಬೇಳೆ ಸ್ವಲ್ಪ ಹೊಂಬಣ್ಣ ಬಂದಮೇಲೆ ಇವಾಗ ಕಡಲೆ ಹಾಕೋಣ. ಅಂದರೆ ಏನಂತಾರೆ ಇದಕ್ಕೆ, ನೆಲಗಡಲೆ ಬೀಜ ಅಂತಲೂ ಅಂತಾರೆ. ಇದನ್ನು ಹಾಕೋಣ. ಇದನ್ನು ಅಷ್ಟೇ ಫುಲ್ಲು ಒಂದು ಸ್ವಲ್ಪ ಡೀಪ್ ಫ್ರೈ ಆದಮೇಲೆ, ಅದು ಬ್ಲ್ಯಾಕ್ ಆಗಕ್ಕೆ ಬಿಡಬಾರ್ದು, ಸ್ವಲ್ಪ ಫ್ರೈ ಆಗಬೇಕಷ್ಟೆ. ಬೇಕಾಗಿರೋದು ಐಟಮ್ಸ್ ಇಷ್ಟೇ: ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಕ್ಯಾರೆಟು ಸ್ವಲ್ಪ ತುರ್ಕೊಂಡಿರೋ ಕ್ಯಾರೆಟು. ಇಷ್ಟಿದ್ರೆ ಸಾಕು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ ಟೊಮೊಟೊ. ಇವಾಗ ಕಡಲೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಮಾಡಿದ್ಮೇಲೆ ಎತ್ತಿಟ್ಕೊಳ್ಳೋದೇನು ಬೇಡ, ಯಾಕಂದರೆ ಹುಳಿಗೆ ನಿಂಬೆಹಣ್ಣು ರಸನ ಅನ್ನಕ್ಕಲ್ವ ಬಿಡೋದು, ಹಾಗಾಗಿ ಅದು ಮೆತ್ತಗೇನಾಗಲ್ಲ. ಕಡಲೆ ಬೀಜ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ಈರುಳ್ಳಿ ಹಾಕೋಣ. ಈರುಳ್ಳಿ ಫ್ರೈ ಆಗೋದ್ಕಿಂತ ಫಸ್ಟೇ ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಒಟ್ಟಿಗೆ ಹಾಕೋಣ. ಮೆಣಸಿನ್ಕಾಯಿ ಹಾಕ್ಬೋದು, ಅಂದರೆ ಇವತ್ತು ಶುಕ್ರವಾರ ಆಗಿದ್ದರಿಂದ ತುಂಬ ಘಾಟ್ ಸ್ಮೆಲ್ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕಲಿಲ್ಲ, ಎರಡು ಒಟ್ಟಿಗೆ ಹಾಕಿದ್ದೀನಿ. ಇಲ್ಲ ಬೇರೆ ಬೇರೆ ಸಪ್ರೇಟಾಗಿ ಫ್ರೈ ಮಾಡ್ಕೊಬೋದು. ತುಂಬಾ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಿದ್ದೀರಾ ಅಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಕ್ಲಿಕ್ ಮಾಡಿದರೆ ಯಾವುದೇ ವಿಡಿಯೋ ಹಾಕಿದರೆ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ತುಂಬ ಅಂದರೆ ತುಂಬ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ. ಆವಾಗ ಮಿಸ್ ಮಾಡ್ಕೊತೀರ, ನೋಟಿಫಿಕೇಷನ್ ಬರಲಿಲ್ಲ ಅಂದರೆ ನೋಡೋಕ್ಕಾಗಲ್ಲ. ಹಾಗಾಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ, ಕಮೆಂಟ್ ಜೊತೆಗೆ ಒಂದು ಲೈಕ್ ಮಾಡಿ.
ಇವಾಗ ಸ್ವಲ್ಪ ಈರುಳ್ಳಿ ಫ್ರೈ ಆಗ್ತಿದೆ. ಸ್ವಲ್ಪ ಸಾಲ್ಟ್ ಬೇಕಿದ್ದರೆ ಹಾಕ್ಕೋಬಹುದು ಈಗಲೇ. ನಾನು ಹಾಕ್ಕೊತೀನಿ, ಯಾಕಂದರೆ ಈರುಳ್ಳಿ ಟೇಸ್ಟು ಅಂದರೆ ಅನ್ನ ಕಲಿಸಿದಾಗ ಈರುಳ್ಳಿ ತಿಂದಾಗ ಟೇಸ್ಟ್ ಬರಬೇಕಲ್ವ, ಹಾಗಾಗಿ ಉಪ್ಪೆಲ್ಲ ಹಾಕ್ಕೊಬೇಕು. ಕರಿಬೇವು ಅಷ್ಟೇ ಸ್ವಲ್ಪ ಇತ್ತು, ಜಾಸ್ತಿ ಏನಿರಲಿಲ್ಲ, ಹಾಗಾಗಿ ಸ್ವಲ್ಪನೇ ಆಮೇಲೆ ಹಾಕ್ಕೊಂಡೆ. ಸೀದೋದ್ರೆ ಅಷ್ಟು ಚೆನ್ನಾಗಿರಲ್ಲ ಅದ್ರ ಫ್ಲೇವರು ಅಂದ್ಬಿಟ್ಟು. ಈರುಳ್ಳಿ, ಮೆಣಸಿನ್ಕಾಯಿ, ಕಡಲೆ ಬೀಜ, ಕಡಲೆಬೇಳೆ ಎಲ್ಲ ಹಾಕಿದ ಮೇಲೆ ನೆಕ್ಸ್ಟ್ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಹೊಂಬಣ್ಣ ಬರೋ ತನಕ ಫ್ರೈ ಆಗಕ್ಕೆ ಬಿಡೋಣ. ಇವತ್ತು ಶುಕ್ರವಾರ ಆಗಿದ್ದರಿಂದ ಶುಕ್ರವಾರ ದಿವಸ ಅದು ಚಿತ್ರಾನ್ನ, ಪುಳಿಯೋಗರೆ, ಅಂದರೆ ಹುಳಿ ಐಟಮ್ ಮಾಡಬೇಕು ಅಂತ ಹೇಳ್ತಾರೆ ಮನೆಯಲ್ಲಿ, ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಇದು ಮಾಡ್ಕೊತಿದ್ದೀನಿ. ಅಂದರೆ ಕ್ಯಾರೆಟ್ ರೈಸು ತುಂಬ ಚೆನ್ನಾಗೇ ಇರುತ್ತೆ. ಹುಳಿ ಯಾವ ಥರ ಅಂತ ಅಂದರೆ ನಿಂಬೆಹಣ್ಣು ಬಿಡ್ತೀವಲ್ವ, ಹಾಗಾಗಿ ಇದು ದೇವರ ನೈವೇದ್ಯಕ್ಕೆ ಬೇಕಿದ್ದರೂ ಇಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಸಾಲ್ಟ್ ಹಾಕ್ಕೊಂಡಿದ್ದಾಯಿತು. ಆವಾಗಲೇ ಹೇಳ್ದ ಹಾಗೆ ಸಾಲ್ಟು ಇವಾಗಲೇ ಹಾಕಬೇಕು, ಯಾಕಂದರೆ ಅನ್ನಕ್ಕೆ ಬೇಕಿದ್ದರೂ ಹಾಕೋಬೋದಿತ್ತು. ಅಂದರೆ ಗೊಜ್ಜನ್ನ ಬೇರೆ ಅನ್ನಕ್ಕೆ ಕಲಿಸ್ಕೊಂಡ್ರೂ ಕೂಡ ಚೆನ್ನಾಗೇ ಇರುತ್ತೆ. ಹಾಗಾಗಿ ಸಾಲ್ಟ್ ಹಾಕ್ಕೊಳ್ಳೋಣ. ಸಾಲ್ಟ್ ಹಾಕ್ಕೊಂಡಿದ್ದಾದಮೇಲೆ ತುರಿದಿರೋ ಕ್ಯಾರೆಟ್ ಹಾಕ್ಕೊಳ್ಳೋಣ. ಕ್ಯಾರೆಟು ತುಂಬ ಅಂದರೆ ಸಣ್ಣದಾಗೆ ತುರ್ಕೊಬೇಕು. ಕ್ಯಾರೆಟ್ ಹಲ್ವಕ್ಕೆಲ್ಲ ತುರ್ಕೊತೀವಲ್ಲ, ಆ ಥರ ತುರ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ.
ಇವಾಗ ಸ್ವಲ್ಪ ಬೆಂದಿದ್ದಾಯಿತು ಕ್ಯಾರೆಟು. ಇವಾಗ ಅರ್ಶಿನ ಪುಡಿ ಹಾಕ್ಕೊಳ್ಳೋಣ. ಅರ್ಶಿನ ಪುಡಿ ಹಾಕ್ಕೊಂಡ್ರೆ ಮುಗೀತು ನೋಡಿ, ಇಷ್ಟೇ. ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಬೋದು ಕ್ಯಾರೆಟ್ ರೈಸ್ನ. ಪದೇ ಪದೇ ಚಿತ್ರಾನ್ನ, ಪುಳಿಯೋಗರೆ ಅದೇ ಮಾಡೋದಕ್ಕಿಂತ ಈ ಥರ ಹೊಸದು ಹೊಸದನ್ನು ಟ್ರೈ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಪ್ಲೀಸ್ ಇಷ್ಟ ಆದರೆ like and share, comment, subscribe ಆಗೋದನ್ನ ಮರಿಬೇಡಿ. ಹಾಗೆ ಮುಂದಿನ ವಿಡಿಯೋ ಜೊತೆ ಬರ್ತೀನಿ. ಇನ್ನೊಂದು ಒಳ್ಳೆ ವಿಡಿಯೋ, ಅಂದರೆ ನಿಮಗೆಲ್ಲರಿಗೂ ಇಷ್ಟ ಆಗೋಂಥ ವಿಡಿಯೋನ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲಲ್ಲಿ ನಿಮಗೆ ಯೂಸ್ಫುಲ್ ಆಗೋ ವೀಡಿಯೋಸ್ ಇರುತ್ತೆ, ಒಂದ್ಸತಿ ಚೆಕ್ ಮಾಡಿ ನೋಡಿ. ಹಾಗೆ ವಿಡಿಯೋ ನೋಡಿ ಸುಮ್ಮನೆ ಆಗಬೇಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ thank you so much for watching.
And it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be, we're gonna be two hearts running wild. The moonlight, the summer sky, it was the best we ever had. And we'll stay young forever.